ಸದಸ್ಯೂರ್ನ ಮಾಡಬಾರ್ದಂತ ಹೇಳುದು ಇಲ್ಲ ಅದಕ್ಕಿಂತ ನೋಡಿರಿ ಯಾರು ಅಡ್ಕತ್ತರಾಗಿ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ತೆಯಾಗ ಯಾರು ಸಿಗಿಸ್ತಾರೋ ಮಾಡೋದು ಅಂತ ಹಂಗೇನು ನಾ ಭಾವಿಸಿಲ್ಲ ಮೊದಲೇದ್ದು ನಿಮಗೂ ಭವಿಷ್ಯ ಗೊತ್ತಿರ್ಬೋದು ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತೇವೆ ಏನು ಅರವತ್ತು ವರ್ಷ ಸಾಧುಪಾನ ಪಾನ ಬಿಡ್ತು ಭಾವನೆಯನ್ನು ಸಾಕಷ್ಟು ಜನ ಬಂದು ವ್ಯಕ್ತಪಡಿಸಿದ್ರು ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ ನನ್ನೇನು ಅಡ್ಕತ್ತರೆಯಲ್ಲಿ ಸಿಗಿಸೋಕೆ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀರಿ ಒಬ್ಬರು ಮಾಡಂತಾರೋ ಒಬ್ಬರು ಅಂತಾರೋ ಇದು ನನಗೆ ನೋವಾಗಿನೇ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಯಾಕಂದ್ರೆ ಒಂದು ಕನ್ಕ್ಲೂಷನ್ಗೆ ಬಂದು ಹೇಳಬೇಕು ಒಬ್ಬರು ಮಾಡನ್ನವ್ರ ಒಬ್ಬರು ಬಿಡ ಅನ್ನೋರ ಯಾಕಂದ್ರೆ ಒಂದು ಈ ಶಿವ ಶಿವಮತ್ತ ನಡೆದು ಬಂದಂಥ ದಾರಿಯನ್ನು ಶಿವಮಾಲೋಕನದ್ದು ನಾವು ಅಂತೀವಿ ನಾವು ಯಾವಾಗೂ ನೀವು ಶಿವನ ನೋಡ್ರಿ ಬಾಕಿ ಪ್ರಾಣಿಗಳಿಗಿಂತ ಶಿವ ಅನ್ನೋದು ಏನೈತಿ ಅದು ಹತ್ತು ಹೆಚ್ಚು ನಡೆದು ಕೂಡಲೇ ಹಿಂದೆ ತಿರುಗಿ ನೋಡೋದೈತಲ್ಲಿ ಅದಕ್ಕೆ ಅವಲೋಕನ ಅನ್ನೋದು ಶಿವಾಲೋಕನ ಅಂತೀವಿ ನಾವು ಹಾಗೆ ಈಗ ನಾನೂ ನಲವತ್ತೆರಡು ವರ್ಷ ನಡೆದು ಬಂದ ದಾರಿಯನ್ನು ಮೇಲೆ ನಾ ಎಣಿಕೆ ಹಾಕಿ ನೋಡಿದಾಗ ನಲವತ್ತೆರಡು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬರ್ ಬಂದಿರಲಿಲ್ಲ ಅದನ್ನು ನೋಡಿದಾಗ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ ಬರುವಾರು ಯಾಕೆ ಕನ್ಕ್ಲೂಷನ್ ಬರುವಾರು ಅನ್ನುವಂಥ ಭಾವನೆ ನನ್ನ ಬರ್ತಿತ್ತು ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಿಲ್ಲ ಅಥವಾ ಯಾರೂ ಉದ್ನೇಶ್ವರ ಕೈ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ ಇದು ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ ನಾವು ಕೊಡ್ತೇನೆ ರೀ ಮತ್ತು ತಗೋಡಿರಿ ನಮ್ಮ ನಿಮ್ಮ ಚೆಂದ ನಷ್ಟಕೊಂಡು ಹೋಗಿ ಸಂಸ್ಥೆ ಅಡಿತೋದು ಬೇಡ ಯಾಕೆಂದರೆ ಸಂಸ್ಥಾ ವಿಶೇಷವಾಗಿ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್